ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಸದ್ಯ ಮಲೆನಾಡಿನಲ್ಲಿ ಪರ ಮತ್ತು ವಿರೋಧದ ಯೋಜನೆ ಅಂದ್ರೆ ತಪ್ಪಾಗೋದಿಲ್ಲ. ಇಲ್ಲಿ ತಲೆ ಗಟ್ಟಿಗಿದೆ ಎಂದು ಬಂಡೆಗೆ ಚಚ್ಚಿಕೊಳ್ಳೋಕಾಗುತ್ತಾ ಅಂತ ಒಂದು ಗುಂಪು ಹೇಳಿದ್ರೆ, ಹಾಸಿಗೆ ಇದ್ದಷ್ಟೇ ಯಾಕೆ ಕಾಲು ಚಾಚಬೇಕು, ಹಾಸಿಗೆನೆ ದೊಡ್ಡದು ಮಾಡ್ಕೊಳ್ಳೋಣ ಅಂತ ಇನ್ನೊಂದು ಗುಂಪು ಹೇಳುತ್ತೆ. ಒಟ್ಟಾರೆ ಗೊಂದಲದ ಗೂಡಿನ ಮಧ್ಯೆ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ನಿಂತಿದೆ. ಹಾಗಿದ್ರೆ ಹತ್ತು ಸಾವಿರ ಕೋಟಿ ವ್ಯಯ ಮಾಡಿ ಗುಡ್ಡಗಾಡುಗಳನ್ನು ನೆಲಸಮ ಮಾಡಿ ಪ್ರಾಣಿ ಸಂಕುಲಕ್ಕೆ ಕುತ್ತು ತಂದು ಕರೆಂಟ್ ಉತ್ಪಾದನೆ ಮಾಡೋ ಅವಶ್ಯಕತೆಯಾದ್ರೂ ಏನು? ಯಾಕೆ ಶರಾವತಿ ನೀರನ್ನೇ ಪಂಪ್ ಮಾಡಲು ಯೋಜನೆ ಮಾಡಿದ್ದಾರೆ? ಇದರಿಂದ ಜನರಿಗೆ ಆಗುವ ಲಾಭ ನಷ್ಟವನ್ನು ತಿಳಿಯಬೇಕಾ? ಹಾಗಿದ್ರೆ ಈ ವಿಡಿಯೋ ಕೊನೆವರೆಗೂ ನೋಡಿ. ಪ್ರಿಯ ವೀಕ್ಷಕರೇ, ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಯ ಗಡಿಯಲ್ಲಿ ಹತ್ತು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಶರಾವತಿ ಪಂಪ್ಡ್ ಸ್ಟೋರೇಜ್ ಪ್ರಾಜೆಕ್ಟ್ ಕೈಗೆತ್ತಿಕೊಳ್ಳಲಾಗ್ತಾ ಇದೆ. ಶರಾವತಿ ನದಿಗೆ ಅಡ್ಡಲಾಗಿ ತಲಕಳಲೆ ಡ್ಯಾಮ್ ಇದೆ. ಇದಕ್ಕೆ ಸೊನ್ನೆ ಪಾಯಿಂಟ್ ಐವತ್ತೊಂದು ಟಿಎಂಸಿ ನೀರು ಸಂಗ್ರಹಣಾ ಸಾಮರ್ಥ್ಯ ಇದೆ. ಹೊನ್ನಾವರ ತಾಲೂಕಿನ ಗೇರುಸೊಪ್ಪ ಜಲಾಶಯ ಇದೆ. ಇಲ್ಲಿ ಹೆಚ್ಚುವರಿಯಾಗುವ ವಿದ್ಯುತ್ತನ್ನು ಬಳಸಿಕೊಂಡು ಸೊನ್ನೆ ಪಾಯಿಂಟ್ ಐವತ್ತೊಂದು ಟಿಎಂಸಿ ನೀರನ್ನು ಎತ್ತರ ಪ್ರದೇಶದಲ್ಲಿರುವ ತಲಕಳಲೆ ಡ್ಯಾಂಗೆ ಹರಿಸಲಾಗುತ್ತೆ. ಇಲ್ಲಿ ಗೇರುಸೊಪ್ಪದಲ್ಲಿ ವಿದ್ಯುತ್ ಉತ್ಪಾದನೆ ಕಡಿಮೆಯಾದ ಸಂದರ್ಭದಲ್ಲಿ ತಲಕಳಲೆ ಡ್ಯಾಂನಿಂದ ನೀರನ್ನು ಗೇರುಸೊಪ್ಪ ಜಲಾಶಯಕ್ಕೆ ಹರಿಸಲಾಗುತ್ತೆ. ಈ ಪ್ರಕ್ರಿಯೆಯಲ್ಲಿ ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡಲಾಗುತ್ತೆ. ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂದ್ರೆ, ಗೇರುಸೊಪ್ಪದಿಂದ ತಲಕಳಲೆಗೆ ನೀರು ಹರಿಸಲು ಎರಡು ಸಾವಿರದ ಐನೂರು ಮೆಗಾವ್ಯಾಟ್ ವಿದ್ಯುತ್ ಬೇಕಾಗುತ್ತೆ. ವಾಪಸ್ ಹರಿಸಿದಾಗ ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಶಕ್ತಿಯು ತಯಾರಾಗುತ್ತೆ. ಇಲ್ಲಿ ವಿದ್ಯುತ್ ಸಂಗ್ರಹ ವ್ಯವಸ್ಥೆ ನಿರ್ಮಾಣವಾಗಲಿದೆ ಎಂಬುದು ಗಮನಾರ್ಹವಾಗಿದೆ. ಈ ಯೋಜನೆಯಿಂದ ಪರಿಸರಕ್ಕೆ ಹಾನಿಯಾಗುತ್ತಾ? ಇಲ್ಲಿ ಈ ಎರಡು ಜಲಾಶಯಗಳ ನಡುವೆ ನೀರು ಹರಿಯಲು ಕೊಳವೆಗಳನ್ನು ನಿರ್ಮಿಸಲಾಗುತ್ತೆ. ಸುರಂಗದ ಮೂಲಕ ಈ ಕೊಳವೆಗಳನ್ನು ಅಳವಡಿಸಲಾಗುತ್ತೆ. ಈ ವೇಳೆ ಮಲೆನಾಡಿನ ಸೂಕ್ಷ್ಮ ಪರಿಸರ ಹಾನಿಯಾಗುತ್ತದೆ ಎನ್ನುವ ಭೀತಿ ಇದೆಯಾದರೂ ಆ ವಾದಕ್ಕೆ ಪುಷ್ಟಿ ಕೊಡುವಂತಹ ಅಂಶಗಳೇನೂ ಇಲ್ಲ. ಇನ್ನು ಈ ಯೋಜನೆಯಲ್ಲಿ ಹನನವಾಗುವ ಮರಗಳ ಸಂಖ್ಯೆ ಸುಮಾರು ಏಳು ಸಾವಿರ ಇರಬಹುದು. ಕಾಲಾನುಕ್ರಮದಲ್ಲಿ ಮರಗಳನ್ನು ಇಲ್ಲಿ ಹೆಚ್ಚಿಸಲು ಅರಣ್ಯ ಇಲಾಖೆ ಕ್ರಮ ಕೈಗೊಳ್ಳಲಿದೆ. ಸುರಂಗಗಳನ್ನು ಕೊರೆಯಲು ಸ್ಫೋಟಕಗಳನ್ನು ಬಳಸುವುದರಿಂದ ಕಾಡಿನ ಸೂಕ್ಷ್ಮ ಪರಿಸರ ಹಾಗೂ ವನ್ಯಜೀವಿಗಳಿಗೆ ಧಕ್ಕೆಯಾಗುತ್ತದೆ ಎನ್ನುವ ವಾದವಿದೆ. ಇನ್ನು ಇದರ ಬೆನ್ನಲ್ಲೇ ಶರಾವತಿ ಪಿಎಸ್ಪಿಯಲ್ಲಿ ನಿಯಂತ್ರಿತ ಸ್ಫೋಟಕ ಕ್ರಮ ಕೈಗೊಳ್ಳಲಾಗುತ್ತದೆ ಎನ್ನುವ ಒಂದು ಭರವಸೆಯೂ ಇದೆ. ಸುರಂಗ ನಿರ್ಮಾಣಕ್ಕೆ ಹಾರ್ಡ್ ರಾಕ್ ಅನ್ನು ಬಳಸುವುದರಿಂದ ಗುಡ್ಡ ಕುಸಿತದ ಸಾಧ್ಯತೆ ಇಲ್ಲ ಎಂಬುದು ವಾಸ್ತವ ಸಂಗತಿ ಎಂದು ಶರಾವತಿ ಪಂಪ್ ಸ್ಟೋರೇಜ್ ಪರ ಮಾತನಾಡುವವರು ಪುಷ್ಟಿ ನೀಡುತ್ತಾರೆ. ಇನ್ನು ನಾಲ್ಕು ದಶಕಗಳ ಹಿಂದೆ ಇಲ್ಲಿ ಭೂತಳದಲ್ಲಿ ವರಾಹಿ ವಿದ್ಯುತ್ ಯೋಜನೆ ಮಾಡಿದಾಗಲೂ ಮರಗಳನ್ನು ಕಡಿಯಲಾಗಿತ್ತು. ಇಲ್ಲಿಯವರೆಗೆ ಈ ಪ್ರದೇಶದಲ್ಲಿ ಗುಡ್ಡ ಕುಸಿತ ಸಂಭವಿಸಿದ್ದು ಬೆಳಕಿಗೆ ಬಂದಿಲ್ಲ.
ಇಲ್ಲಿಯ ಪರಿಸರ ಮತ್ತೆ ಎಂದಿನಂತೆಯೇ ಇದೆ. ಹಾಗೆಯೇ ಪ್ರಸ್ತುತ ಶರಾವತಿ ಯೋಜನೆಗೆ ನೀರು ಹರಿಸಲು ಸುರಂಗ ನಿರ್ಮಿಸುವುದರಿಂದ ಹೆಚ್ಚಿನ ಅರಣ್ಯ ನಾಶವಾಗಲಿ, ಖಾಸಗಿ ಜಮೀನಾಗಲಿ ಬೇಕಾಗುವುದಿಲ್ಲ ಎಂದು ಪರ ಮಾತನಾಡುವವರು ಪುಷ್ಟಿ ನೀಡ್ತಾರೆ. ಸಿಂಗಳಿಕಗಳಿಗೆ ತೊಂದರೆಯಾಗುತ್ತಾ? ಗೇರುಸೊಪ್ಪು ಮತ್ತು ತಲಕಳಲೆ ನಡುವಿನ ಜಾಗದಲ್ಲಿ ಬಹಳ ಅಪರೂಪದ ಸಿಂಗಲಿಕ ಜಾತಿಯ ಕೋತಿ ಪ್ರಭೇದಗಳಿವೆ. ವಿಶ್ವದಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ಈ ಸಿಂಗಳಿಕಗಳು ಇರುವುದು. ಅದರಲ್ಲೂ ಹೆಚ್ಚಿನ ಸಂಖ್ಯೆಯಷ್ಟು ಸಿಂಗಳಿಕಗಳಿಗೆ ಮಲೆನಾಡೇ ಆವಾಸ ಸ್ಥಾನವಾಗಿರುವುದೇ ಎನ್ನುವುದು ವಿಶೇಷ. ಶರಾವತಿ ಪಂಪ್ ಸ್ಟೋರೇಜ್ ಪ್ರಾಜೆಕ್ಟ್ನಿಂದ ಈ ಸಿಂಗಳಿಕಗಳಿಗೆ ಆಸರೆ ಇಲ್ಲದಂತಾಗುತ್ತದೆ ಎಂದು ಕೆಲವರು ವಾದಿಸ್ತಾರೆ. ಆದರೆ ಅಧಿಕಾರಿಗಳು ಹೇಳುವ ಪ್ರಕಾರ ಈ ರೀತಿಯ ಭಯಪಡುವ ಅವಶ್ಯಕತೆ ಇಲ್ಲ. ಹಿಂದೆ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣದ ವೇಳೆ ಸಿಂಗಳಿಕಗಳಿಗೆ ತೊಂದರೆಯಾಗದ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿತ್ತು. ಸಿಂಗಳಿಕಗಳಿಗೆ ಸಂಚರಿಸಲು ಅನುಕೂಲವಾಗುವಂತಹ ಮೇಲ್ಸೇತುವೆ ನಿರ್ಮಾಣ ಇತ್ಯಾದಿ ವ್ಯವಸ್ಥೆ ಮಾಡಲಾಗಿತ್ತು. ಯೋಜನೆ ಪೂರ್ಣಗೊಳ್ಳುವವರೆಗೂ ಮಾತ್ರ ಸಿಂಗಳಿಕಗಳಿಗೆ ತೊಂದರೆಯಾಗಿತ್ತು. ಈಗ ಅವುಗಳ ಜೀವನ ಎಂದಿನಂತೆ ನಡೆಯುತ್ತಾ ಇದೆ. ಶರಾವತಿ ಪಿಎಸ್ಪಿಯಲ್ಲೂ ಇದೇ ಮುಂಜಾಗೃತಾ ತೆಗೆದುಕೊಳ್ಳಲಾಗುತ್ತೆ ಎಂದು ರಾಜ್ಯ ಸರ್ಕಾರ ಸೂಚಿಸಿದೆ. ಒಟ್ಟಾರೆ ನಾವು ಮೊದಲೇ ಹೇಳಿರುವಂತೆ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಪರ ಮತ್ತು ವಿರೋಧದ ಕೇಂದ್ರ ಬಿಂದುವಾಗಿದೆ. News room Kannada medium twenty four into seven.